Hi friends, welcome back to my channel. ನಾನು ನಿಮ್ಮ ಹಳ್ಳಿ ಹುಡುಗಿ ಸರು. ಇವತ್ತು ನಾನು ಮೆಹಂದಿ ಬಗ್ಗೆ ಹೇಳ್ತೇನೆ. ಎಲ್ರಿಗೂ ಬಿಳಿ ಕೂದಲು ಸಮಸ್ಯೆ ಇರುತ್ತೆ, ಹಾಗೆ ನನಗೂ ಇದೆ. ಇವಾಗ ನಾನು ನನ್ನ ಕೂದಲಿಗೆ ಯಾವ ಮೆಹಂದಿ ಹಚ್ಕೊಳ್ತೇನೆ ಅಂತ ನಿಮ್ಮ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತೇನೆ. ಇವಾಗ ನೋಡಿ, ಒಂದು ಪಾತ್ರೆಯಲ್ಲಿ ನಾನು ಡಿಕಾಷನಿಗೆ ರೆಡಿ ಮಾಡ್ಕೊಳ್ತಾ ಇದ್ದೇನೆ. ಒಂದು ಅರ್ಧ ಗ್ಲಾಸು ನೀರು ಹಾಕ್ಕೊಂಡಿದ್ದೇನೆ. ಇದಕ್ಕೆ ಒಂದು ಎರಡು ಟೀ ಸ್ಪೂನಷ್ಟು ಟೀ ಪುಡಿ ಹಾಕ್ಕೊಳ್ತೇನೆ. ಒಂದು ಪ್ಯಾಕೆಟು, ಚಿಕ್ಕ ಪ್ಯಾಕೆಟು ಬ್ರೂ ಪ್ಯಾಕೆಟ್ ಹಾಕ್ಕೊಳ್ತಾ ಇದ್ದೇನೆ ನಾನು ಕಾಫಿ ಪುಡಿ. ಅಂಗಡಿಯಲ್ಲಿ ಸಿಗುತ್ತೆ ರೆಡಿಮೇಡ್ ಪ್ಯಾಕೆಟು, ಬ್ಲ್ಯಾಕ್ ಕಲರ್ ಅವೆಲ್ಲ, ಅದು ನನಗೆ ಇಷ್ಟ ಆಗಲ್ಲ. ನೋಡಿ, ಇವಾಗ ಡಿಕಾಷನ್ ರೆಡಿಯಾಗಿದೆ. ಇದು ಇವಾಗ ತಣ್ಣಗಾಗಲಿ. ಇವಾಗ ತಣ್ಣಗಾದ್ಮೇಲೆ ನಾನು ಸೋಸ್ಕೊಳ್ತಾ ಇದ್ದೇನೆ. ಇವಾಗ ನೋಡಿ, ಇವಾಗ ತಣ್ಣಗಾಗಿದೆ, ಇನ್ನು ಸ್ವಲ್ಪ ತಣ್ಣಗಾಗಲಿ. ಅಷ್ಟರೊಳಗೆ ನಾನು ಯಾವುದೆಲ್ಲ ಮೆಹಂದಿ ಯೂಸ್ ಮಾಡ್ತೇನೆ ಅಂತೇಳಿ ನೋಡಿ. ಡಿಕಾಷನ್ ಇದು ಬೀಟ್ರೋಟು ಮತ್ತು ಕರಿಬೇವಿನ ಸೊಪ್ಪು ಎರಡು ರ ಜ್ಯೂಸ್ ಮಾಡಿ ಇಟ್ಕೊಂಡಿದ್ದೇನೆ. ನೂಪುರ್ ಮೆಹಂದಿ ಪೌ ಪೌಡ್ರು, ಒಂದು ಅರ್ಧ ಕಪ್ಪು ಮೊಸರು, ಮೆಂತ್ಯಕಾಳು ಪೌಡ್ರು, ದಾಸವಾಳದ ಎಲೆ ಎಲೆ ಪೌಡ್ರ್ ಇದು, ನೆಲ್ಲಿಕಾಯಿ ಪೌಡ್ರು. ನಾನು ಬಂಜಾರ ಪ್ರಾಡಕ್ಟ್ ಯೂಸ್ ಮಾಡ್ತಾ ಇದ್ದೇನೆ. ಈ ಪ್ರಾಡಕ್ಟು ಚೆನ್ನಾಗಿರುತ್ತೆ. ನೋಡಿ, ಇವಾಗ ನಾನು ಮೊದಲು ಮೆಹಂದಿನ ಕಟ್ ಮಾಡ್ಕೊಂಡು ಹಾಕ್ಕೊಳ್ತಾ ಇದ್ದೇನೆ ಒಂದು ಬಟ್ಲಿಗೆ. ನೂಪೂರು ಎರಡು ಪ್ಯಾಕೆಟ್ ತೊಗೊಂಡಿದ್ದೇನೆ. ಈಗ ದಾಸವಾಳದ ಪೌಡ್ರು, ದಾಸವಾಳದ ಎಲೆ ಪೌಡ್ರು, ಅದರಲ್ಲಿ ಎರಡು ಪ್ಯಾಕೆಟ್ ಇದೆ. ನಾನು ಅದರಲ್ಲಿ ಒಂದು ಪ್ಯಾಕೆಟ್ ತೊಗೊಳ್ತಾ ಇದ್ದೇನೆ. ನೀವು ಮನೆಯಲ್ಲೇ ಬೇಕಿದ್ದರೂ ದಾಸವಾಳ ಎಲೆನ ಒಣಗಿಸಿ ಪುಡಿ ಮಾಡಿ ಇಟ್ಕೋಬೋದು. ಮೆಂತ್ಯ ಪೌಡ್ರು ಮೆಂತ್ಯ ಪೌಡ್ರು ಸಮೇತ ಹಾಗೆ ನೀವು ಮನೆಯಲ್ಲಿ ಮಿಕ್ಸಿ ಮಾಡಿ ಇಟ್ಕೋಬೋದು. ನನಗೆ ಟೈಮ್ ಇಲ್ಲದೆ ಇರೋ ಕಾರಣಕ್ಕೆ ನಾನು ರೆಡಿಮೇಡ್ ತೊಗೊಂಬಂದಿದ್ದೇನೆ. ಮತ್ತು ನೆಲ್ಲಿಕಾಯಿ ನೆಲ್ಲಿಕಾಯಿ ಇದು ಬೆಟ್ಟದ ನೆಲ್ಲಿ, ಇದು ಇದು ತುಂಬಾ ಒಳ್ಳೆಯದು. ಇದರಲ್ಲೂ ಎರಡು ಪ್ಯಾಕೆಟ್ ಇದೆ, ನಾನು ಒಂದು ಪ್ಯಾಕೆಟ್ ತೊಗೊಳ್ತಾ ಇದ್ದೇನೆ. ಇದನ್ನು ಬೇಕಾದರೆ ನೀವು ನೆಲ್ಲಿಕಾಯಿನ ಚೆನ್ನಾಗಿ ಒಣಗಿಸಿ ಪುಡಿ ಮಾಡಿ ಇಟ್ಕೋಬೋದು ಮನೆಯಲ್ಲೇ.
ಇವಾಗ ಎಲ್ಲನೂ ಒಂದ್ಸರಿ ಮಿಕ್ಸ್ ಮಾಡಿ. ಇದನ್ನು ನಾನು ಇವಾಗ ಮಿಕ್ಸ್ ಮಾಡೋಕ್ಕೆ ಒಂದು ಸ್ವಲ್ಪನೂ ನೀರು ಯೂಸ್ ಮಾಡ್ತಾಯಿಲ್ಲ. ಅರ್ಧ ಕಪ್ಪು ಮೊಸರು ತೊಗೊಳ್ತಾ ಇದ್ದೇನೆ. ಎರಡು ಪ್ಯಾಕೆಟ್ ಮೆಹಂದಿ ಪೌಡ್ರಿಗೆ ಅರ್ಧ ಕಪ್ ಮೊಸರು. ಬೀಟ್ರೋಟು ಮತ್ತು ಕರಿಬೇವು ಎರಡನ್ನೂ ನಾನು ಜ್ಯೂಸ್ ಮಾಡಿ ಇಟ್ಕೊಂಡಿದ್ದೇನೆ, ಅದು ಒಂದು ಕಪ್ ತೊಗೊಳ್ತಾ ಇದ್ದೇನೆ. ನೀಟಾಗಿ ಗಂಟಿಲ್ಲದೆ ಇರೋ ರೀತಿ ಮಿಕ್ಸ್ ಮಾಡ್ಕೊಳ್ಳಿ.
Few stacks of sand. But without being able to see the metal, It's enough to throw the power of its game, and the shells
ನಾನು ಕಾಫಿ ಪುಡಿ ಮತ್ತು ಟೀ ಪುಡಿನ ಎರಡು ಮಿಕ್ಸ್ ಮಾಡಿ ಡಿಕಾಷನ್ ಮಾಡ್ಕೊಂಡಿದ್ನಲ್ಲ, ಅದನ್ನು ಒಂದು ಕಪ್ ತೊಗೊಂಡಿದ್ದೇನೆ. ಅದನ್ನು ಇವಾಗ ಆ್ಯಡ್ ಮಾಡ್ಕೊಳ್ತಾ ಇದ್ದೇನೆ. ನೀಟಾಗಿ ಒಂದು ಗಂಟು ಇರಬಾರ್ದು, ಆ ರೀತಿ ಮಿಕ್ಸ್ ಮಾಡಿ ಒಂದು ನೈಟು ಫುಲ್ ಇರಬೇಕು. ಆವಾಗ ಚೆನ್ನಾಗಿ ನೆನೆಯುತ್ತದು. ನೋಡಿ ಇವಾಗ ಒಂದು ನೈಟ್ ಇಟ್ಟಿದ್ದೆ ನಾನು. ಇವಾಗ ನೋಡಿ ಇದು
Able to
ನೋಡಿ ಚೆನ್ನಾಗಿ ನೆನೆದಿದೆ. ಇವಾಗ ಒಂದ್ಸರಿ ಮಿಕ್ಸ್ ಮಾಡಿ ಇದನ್ನು.
She's focused on her own
ಇದಕ್ಕಿವಾಗ ನಾನು ಒಂದು ಮೊಟ್ಟೆ ಹಾಕೊಳ್ತಾ ಇದ್ದೇನೆ. ಇಡೀ ಮೊಟ್ಟೆ, ಒಂದು ಮೊಟ್ಟೆ. ಮೊಟ್ಟೆ ಹಾಕೊಳ್ಳೋದು ಏನಕ್ಕಂದರೆ ಕೂದಲು ಶೈನಿಂಗ್ ಆಗುತ್ತೆ, ಚೆನ್ನಾಗಿ ಕೂದಲು ಇದಾಗುತ್ತೆ,
Moisture from their food, and this juicy
ತುಂಬ ಶೈನಿಂಗ್ ಆಗುತ್ತೆ ಕೂದಲೆಲ್ಲ, ಸಾಫ್ಟಾಗಿ ಶೈನಿಂಗ್ ಆಗಿ ಬರುತ್ತೆ. ನೀವು ತಲೆಗೆ ಹಚ್ಕೊಳ್ಳೋಕ್ಕೆ ಇನ್ನೊಂದು ಹತ್ತು ನಿಮಿಷ ಐದು ನಿಮಿಷ ಐತೆ ಇದೆ ಎನ್ನುವಾಗ ಮೊಟ್ಟೆ ಆ್ಯಡ್ ಮಾಡಿಕೊಂಡ್ರೆ ಸಾಕು. ಇವಾಗ ನೋಡಿ ಒಂದು ಗಂಟೆ ಇಲ್ದಂಗೆ ಕಲಿಸ್ಕೊಂಡಿದ್ದೇನೆ.
This time, there's no counting back.
Chocolate ಥರ ಕಾಣ್ತಾ ಇದೆ ನೋಡಿ. ಇದನ್ನು ಇವಾಗ ತಲೆಗೆ ಆ್ಯಡ್ ಮಾಡ್ಕೊಳ್ತೇನೆ, ಇವಾಗ ಹಚ್ಕೊಳ್ತೇನೆ. ನೋಡಿ ಫ್ರೆಂಡ್ಸ್, ನೀಟಾಗಿ ತಲೆಗೆ ಹಚ್ಕೊಂಡಿದ್ದೇನೆ ಇವಾಗ.
Another few shows how the smart She's not about to hang around and attract any
ಇವಾಗ ಸ್ನಾನಕ್ಕೆ ಹೋಗ್ತಾ ಇದ್ದೇನೆ. ಸ್ನಾನ ಮಾಡಿದ ಮೇಲೆ ನನ್ನ ಕೂದಲು ಹೆಂಗಾಗುತ್ತಂತ ತೋರಿಸ್ತೇನೆ. ನೋಡಿ, ಈ ಥರ ಆಗಿದೆ ನನ್ನ ಕೂದಲು. ಒಂದು ಬಿಳಿ ಕೂದಲು ಇಲ್ಲ ಇವಾಗ, ಎಲ್ಲ ರೆಡ್ ರೆಡ್ ಆಗಿಬಿಟ್ಟಿದೆ.
With
ನೋಡಿ, ಚೆನ್ನಾಗಿ ಬ್ಲ್ಯಾಕು ಆಗಿದೆ ಹೇರ್ಸು.
Is a huge business start.
ಇವಾಗ ಬಿಸಿಲಿಗೆ ಹೋದರೆ ಕೂದಲು ಸಖತ್ತಾಗಿ ಶೈನಿಂಗ್ ಆಗುತ್ತೆ. ನೋಡಿ, ಈ ರೀತಿ ಶೈನಿಂಗ್ ಬರುತ್ತೆ ಕೂದಲು ಮೊಟ್ಟೆ ಹಾಕೋದ್ರಿಂದ. ಓಕೆ ಫ್ರೆಂಡ್ಸ್, ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ. Thank you for watching. Next ವಿಡಿಯೋದಲ್ಲಿ ಸಿಗೋಣ.